ಗೌರಿ ಗಣೇಶ ಹಬ್ಬಕ್ಕೆ ಮತ್ತು ಐದನೇ ತಾರೀಕು ಬರ್ತಾ ಇರುವ ಈದ್ ಮಿಲಾದ್ ಹಬ್ಬಕ್ಕೆ ನಿಮ್ಮೆಲ್ಲರಿಗೂ ಆ, ಶುಭಾಶಯಗಳು. ತುಂಬ ಆ, ಸಂತೋಷವಾಗಿದೆ. ಆ, ಮತ್ತೆ ಹಬ್ಬ ವಿಚಾರವಾಗಿ ನಾವೆಲ್ಲ ಒಂದು ಕಡೆ ಸೇರಿ ನಮ್ಮ ವಿಚಾರಗಳು ಆ, ತಿಳ್ಕೊಂತ ನಿಮಗೆ ಹೇಳಕ್ಕೆ ಮತ್ತೆ ನಿಮ್ಮಿಂದ ನಮಗೆ ಏನಾದರೂ ಸಮಸ್ಯೆಗಳಿದ್ರೆ ನಮಗೆ ಹೇಳಕ್ಕೆ. ಸೊ ಹಬ್ಬ ಅನ್ನೋದು ನಾವು ಸಂತೋಷವಾಗಿ ಮಾಡ್ಕೋಬೇಕು. ಅದು ಹೇಗೆ ಮಾಡ್ಕೋಬೇಕು ಅನ್ನೋದು ಇವತ್ತು ನಾವು ಮಾತಾಡ್ಕೊಳ್ಳೋಣ. ಮೊದಲ ಮೊದಲಾಗಿ ಆ, ನಮ್ಮ ಅಡಿಷನಲ್ ಎಸ್ ಪಿ ಪುರುಷೋತ್ತಮ ಅವರು ಮತ್ತು ಡಿ ಎಸ್ ಪಿ ಶೇಖರ್ ಅವರು, ತಹಸೀಲ್ದಾರ್ ಅವರಾಗಿರುವಂಥ ಆನಂದ್ ಕುಮಾರ್ ಅವರು, ಆಮೇಲೆ ನಮ್ಮ ಇ ಒ ನಗರ ಪಂಚಾಯತ್ ನಗರಸಭೆ ಹರೀಶ್ ಅವರು, ಆಮೇಲೆ ನಮ್ಮ ಇನ್ಸ್ಪೆಕ್ಟರ್ಸ್ ಮಂಜ ಮಂಜೇಗೌಡ ಅವರು ಅಂಡ್ ಶ್ರೀನಿವಾಸ್ ಅವರು ಅಂಡ್ ನಮ್ಮ ಬೆಸ್ಕಾಂ ಇಂಜಿನಿಯರ್ ಪ್ರದೀಪ್ ಅವರು ಮತ್ತು ಫೈರ್ ಫೋರ್ಸಿಂದ ಮೈಲಾರಪ್ಪ ಅವರು, ಆ, ಮಿಕ್ಕಿದ ನಮ್ಮ ಅಧಿಕಾರಿ ಸಿಬ್ಬಂದಿ ಅವರು ಮತ್ತು ಎಲ್ಲ ಸಾರ್ವಜನಿಕರು, ಆ, ನನ್ನ ವಂದನೆಗಳು ತಿಳ್ಕೊಳ್ತಾ, ಈಗ ಈಗಾಗಲೇ ಬಹಳಷ್ಟು ಮಾ ಸೂಚನೆಗಳು ನಿಮಗೆ ಬಂದಿದ್ದಾವೆ. ಆಫ್ the record ಬಂದಿರಬಹುದು, ಆನ್ the record ಬಂದಿರಬಹುದು. ಇವತ್ತು ನಾವು ಈ ಬಂದು ನಿಮಗೆ ಯಾಕೆ ಇಷ್ಟು ಆ, ಗಂಭೀರವಾಗಿ ಕೂತ್ಕೊಂಡು ಮಾಡ್ತಾ ಇದ್ದೀವಿ ಅಂದರೆ, ಯಾವುದೇ ಅಹಿತಕರ ಘಟನೆ ಆಗಬಾರದು. ಆಮೇಲೆ ಎಷ್ಟು ಒಳ್ಳೆಯಾಗಿ ಪ್ಲಾನ್ ಮಾಡಿದರೆ ಅಷ್ಟು ಆರಾಮಾಗಿ ನಾವು ಕೆಲಸ ಮಾಡ್ಕೋಬಹುದು. ಸೊ ಇದಕ್ಕೆ ಫಸ್ಟ್ ಸ್ಟೆಪ್ ಈ ಹಬ್ಬಕ್ಕೆ ಆ, ಪ್ರತಿಯೊಂದು ಸಾರ್ವಜನಿಕ ಗಣೇಶ ರಿಜಿಸ್ಟ್ರೇಷನ್ ಮಾಡ್ಕೋಬೇಕು. ಅಂಡ್ ಈ ರಿಜಿಸ್ಟ್ರೇಷನ್ ನಿಮ್ಮ ಮೇಲೆ ಯಾವುದೋ ಒಂದು ನಿರ್ಬಂಧ ಅಲ್ಲ. ಈ ರಿಜಿಸ್ಟ್ರೇಷನ್ ಒಂದು ಥರ, ಆ ಶಬ್ದ ಬಿಟ್ಟು ಬಿಟ್ಟರೆ ಇದು ಒಂದು ಥರ ಮಾಹಿತಿ. ನೀವು ನಮಗೆ ಕೊಡಬೇಕಾಗಿರುವ ಮಾಹಿತಿ, ನಾವು ನಿಮಗೋಸ್ಕರ ಮಾಡಬೇಕಾಗಿರುವ ಸರ್ವಿಸ್ ಏನಾದರೂ ಸೇವೆಗಳು ಏನಾದರೂ ಇದ್ದರೆ ಅದು ನಾವು ಮಾಡೋಕ್ಕೆ ಅವಕಾಶ ಇರುವಂಥದ್ದು. ಅದಕ್ಕೆ ಆ, ಈಗ ಗೌರ್ಮೆಂಟ್ ಒಂದು ಬೇರೆ ಬೇರೆ ಆಫೀಸಸ್ ಬೇರೆ ಬೇರೆ ಥರ ಇರ್ತವೆ. ಅಲ್ಲಲ್ಲಿಗೆ ಹೋಗೋದು ಆ, ನಿಮಗೆ ಕಷ್ಟ ಆಗುತ್ತೆ. ಅದಕ್ಕೆ ಈಗ ಸಿಂಗಲ್ ವಿಂಡೋ ತಹಸೀಲ್ ತಾಲೂಕು ಆಫೀಸ್ನಲ್ಲಿ ನಾಲ್ಕು ಕಡೆ ನಿಮಗೆ ಪರ್ಮಿಷನ್ ತಗೋಬೇಕು. ಸೊ ನಾಲ್ಕು ಈ ಡಿಪಾರ್ಟ್ಮೆಂಟ್ಸ್ ಆಫೀಸರ್ಸ್ ಅಲ್ಲೇ ಕೂರ್ತಾರೆ. ಒಂದು ಆ, ನಗರ ಪಂಚಾಯತ್ ನ- ನಗರಸಭೆ ಕಡೆಯಿಂದ, ಎರಡನೇದು ಸ್ಥಳ ಆ, ಈ ಪೊಲೀಸ್ ಕಡೆಯಿಂದ, ಎಸ್ಪೆಷಲಿ ಎಲ್ಲಿ ಕೂಡಿಸ್ತಾ ಇದ್ದಾರ, ಪ್ರೊಸೆಷನ್ ರೂಟ್ ಏನು, ಆಮೇಲೆ ಮೈಕ್ ಮೈಕ್ ಅಳವಡಿಸೋಕ್ಕೆ, ಆಮೇಲೆ ಸೌಂಡ್ ಸ್ಪೀಕರ್ಸ್ ಏನು ನೀವು ಅಳವಡಿಸ್ತೀರ ಅದಕ್ಕೆ ಪರ್ಮಿಷನ್ ತಗೊಳ್ಳೋಕ್ಕೆ. ಅದಾದ ಮೇಲೆ ಫೈರ್ ಫೋರ್ಸ್ ಇಂದ ಏನಾದರೂ ಅನಾಹುತಿ ಆಗದಂಗೆ ನೋಡ್ಕೊಳ್ಳೋಕ್ಕೆ. ಅವರಿಗೆ ಒಂದು ಮಾಹಿತಿ ಬಂದರೆ ಅವ್ರು ಬಂದು, ನಿಮ್ಮ ಅಪ್ಲಿಕೇಶನ್ ಕೊಟ್ಟರೆ ಅವ್ರು ಬಂದು ನೋಡಿಕೊಂಡು ಅಲ್ಲಿ ಏನಾದರೂ ಫೈರ್ ಥ್ರೆಟ್ ಇದೆಯಾ ಅನ್ನೋದು ನೋಡ್ಕೊಳ್ಳೋಕ್ಕೆ. ನಾಲ್ಕನೇದು ಬೆಸ್ಕಾಮ್ ಅವರು. ಬೆಸ್ಕಾಮ್ ಅವರು ಯಾಕಂದ್ರೆ ನೀವು ಸಾರ್ವಜನಿಕವಾಗಿ ಗಣೇಶ ಕೊಂಡಿಸುವಾಗ ನಿಮ್ಗೆ ಎಲೆಕ್ಟ್ರಿಕ್ ಕರೆಂಟ್ ಸಪ್ಲೈ ಬೇಕಾಗುತ್ತೆ, ಅದನ್ನು ಅವರು ನಿಮಗೆ ಮಾಡಿಸ್ಕೊಡ್ತಾರೆ. ಸೊ ಈ ವಿಚಾರವಾಗಿ ಒಂದು ಸಿಂಗಲ್ ವಿಂಡೋ ಕೊಡ್ತಾರೆ. ನಿಮ್ಮಿಂದ ಇನ್ನೊಂದು ಮುಖ್ಯ ರಿಕ್ವೆಸ್ಟ್ ಏನಂದ್ರೆ, ವಿತಿನ್ ಫಾರ್ಟಿ ಏಯ್ಟ್ ಅವರ್ಸ್, ಅಂದ್ರೆ ಫಾರ್ಟಿ ಏಯ್ಟ್ ಅವರ್ಸ್ ಆಚೆನೆ ನೀವು ಪರ್ಮಿಷನ್ ತಗೋಬೇಕು. ಒಂದು ದಿನ ಈಗ ಇಪ್ಪತ್ತು ಏಳು ನೀವು ಗಣೇಶನ ಕುಂಡಿಸ್ಬೇಕಂದ್ರೆ ಕನಿಷ್ಠ ಇಪ್ಪತ್ತು ಆ, ನಾಲ್ಕು ರಾ ಸಾಯಂಕಾಲ ಒಳಗಡೆ ನೀವು ಪರ್ಮಿಷನ್ ತಗೊಂಡಿರಬೇಕು. ಯಾಕಂದ್ರೆ ಮಿನಿಮಮ್ ಎರಡು ದಿನ ಬೇಕಾಗುತ್ತೆ ನಿಮಗೆ ಪರ್ಮಿಷನ್ ಕೊಡೋಕ್ಕೆ. ಈಗ ನೀವೆಲ್ಲ ಇಪ್ಪತ್ತಾರು ರಾತ್ರಿನೇ ಆ, ನೀವು ಗಣೇಶನ ಕುಂಡಿಸ್ತೀರಾ. ಸೊ ಇಪ್ಪತ್ತಾರು ರಾತ್ರಿ ಅಂದ್ರೆ ಅಟ್ಲೀಸ್ಟ್ ನೀವು ಇಪ್ಪತ್ನಾಲ್ಕು ಸಾಯಂಕಾಲವರೆಗೆ ಆ, ನೀವು ಪರ್ಮಿಷನ್ಗೆ ಅಪ್ಲೈ ಮಾಡಿ ಇಟ್ಕೋಬೇಕು. ಪ್ರಿಫರಬಲಿ ಈಗ ನಿಮ್ಮೆಲ್ಲರಿಗೂ ಸಮಿತಿಗಳು ನಿಮ್ಮ ಹಂತದಲ್ಲಿ ಆಗಿರ್ತವೆ. ಆ, ಮುಂಚಿತವಾಗಿ ಪ್ಲಾನ್ ಮಾಡಿಕೊಂಡು ವೆಲ್ ಅಹೆಡ್ ಕೊಟ್ಟರೆ ನಾವು ನಿಮಗೆ ಮಾಡಿ ಕೊಡ್ತೀವಿ. ಸೊ ಇದು ರಿಜಿಸ್ಟ್ರೇಷನ್ ಬಗ್ಗೆ. ಈಗ ಇದು ಬಿಟ್ಟು ಒಂದಷ್ಟು ಆ, ಡ- ಒಂದಷ್ಟು ಇದು ಕೊಟ್ಟು ಒಂದೊಂದಷ್ಟು ಇನ್ಸ್ಟ್ರಕ್ಷನ್ಸ್ ಇದಾವೆ. ಈಗ ಅದೇನು ಹೊಸ ದೊಡ್ಡದಲ್ಲ. ಫಸ್ಟ್ ಥಿಂಗ್, ನೀವು ಗಣೇಶಲ್ಲಿ ಎಲ್ಲಿ ಕುಂಡಿಸ್ತೀರಾ ಆ ಜಾಗ ಸ್ವಲ್ಪ ಸ್ಪೇಷಿಯಸ್ ಆಗಿ ಇರಬೇಕು, ಅಂದ್ರೆ ಆ, ಇಕ್ಕಟ್ಟಾಗಿ ಇರಬಾರ್ದು. ಎರಡು ಕಾರಣಕ್ಕೆ, ಒಂದು ಜನ ಬರ್ತಾರೆ, ಜನ ಓಡಾಡಕ್ಕೆ ಆರಾಮಾಗಿರಬೇಕು. ಅದೇನಾದ್ರೂ ವೆಹಿಕಲ್ಸ್ ರೋಡ್ ಹೋಗುವಂಥದ್ದು ಏನಾದರೂ ಇದ್ರೆ ಅಲ್ಲಿನೂ ಗಾಡಿಗಳು ವಾಹನಗಳು ಹೋಗುವಂಥ ಜಾಗ ಬಿಡಬೇಕು. ಮೂರನೇದು ಮುಖ್ಯವಾದಂಥದ್ದು, ಫೈರ್ ಇಂಜಿನ್ ಬಂದ್ರೆ ಅಲ್ಲಿ ಎಂಟ್ರಿ ಎಕ್ಸಿಟ್ ಸರಿಯಾಗಿರಬೇಕು. ಆ ಪೆಂಡಾಲ್ ಸುತ್ತಮುತ್ತ ಫೈರ್ ಇಂಜಿನ್ ಹೋಗುವಂಥ ಜಾಗ ಇರಬೇಕು. ಸೊ ಇದು ಮುಖ್ಯವಾದಂಥ ಇನ್ಸ್ಟ್ರಕ್ಷನ್. ಸೊ ಪೆಂಡಾಲ್ ಎಲ್ಲಿ ಮಾಡ್ತೀರಾ ಅಲ್ಲಿ ಸುತ್ತಮುತ್ತ ಜಾಗ ಇರುವ ಥರ ನೋಡಬೇಕು. ಸೊ ಈಗ ಫೈರ್ ಅವ್ರನ್ನು ಮತ್ತೆ ನಮ್ಮ ಪೊಲೀಸರನ್ನು ನಾನು ಇನ್ಸ್ಟ್ರಕ್ಷನ್ ಕೊಡೋದು, ಅವರಿಗೆ ಸೂಚನೆ ಕೊಡೋದು ಏನಂದ್ರೆ, ಪೆಂಡಾಲ್ ಎಲ್ಲಿ ಎಲ್ಲಿ ಪರ್ಮಿಷನ್ ಕೊಡ್ತಾ ಇದ್ದಾರೆ ಅಲ್ಲಿ ದಯವಿಟ್ಟು ಪೆಂಡಾಲ್ ಸುತ್ತಮುತ್ತ ಜಾಗ ಇದೆಯಾ ಇಲ್ಲ ಅನ್ನೋದು ನಿರ್ದಿಷ್ಟಪಡಿಸ್ಕೊಂಡು ಆಮೇಲೆ ಪರ್ಮಿಷನ್ ಕೊಡಬೇಕು. ಸೊ ಇದಕ್ಕೂ ಸಹ ನಿಮಗೆ ಒಂದು ಇಂಪಾರ್ಟೆಂಟ್ ಸೂಚನೆ. ಅಂಡ್ ಇನ್ನೊಂದು ಮುಖ್ಯ ಸೂಚನೆ, ಪೆಂಡಾಲಲ್ಲಿ ಆ, ಸಮಿತಿ ರಚನೆ ಕಂಪಲ್ಸರಿ ಆಗಿರಬೇಕು. ಅಂಡ್ ಯಾವುದೇ ಸಮಯದಲ್ಲಿ ಆಗಲಿ, ರಾತ್ರಿ ಆಗಲಿ, ಪಗಲಾಗಲಿ, ಬೆಳಗ್ಗೆ ಆಗಲಿ, ಕನಿಷ್ಠ ಇಬ್ಬರು ಮಿನಿಮಮ್ ಪೆಂಡಾಲಲ್ಲಿ ಇರಲೇಬೇಕು. ಅಂಡ್ ಸಮ್ ಪೆಂಡಾಲಲ್ಲಿ ಏನೇ ಆ, ಕಾರ್ಯಕ್ರಮ ನಡೆದಿದ್ರು ಸಮಿತಿ ಆ, ಅವರೇ ರೆಸ್ಪಾನ್ಸಿಬಲ್ ಆಗಿರ್ತಾರೆ. ಸೊ ಹಾಗೆ ಅದರಲ್ಲೇ ಈ ಅದರ ಭಾಗದಲ್ಲೇ ಇದು ಮಿನಿಮಮ್ ಇಬ್ಬರು ನಿರ್ದ ಕನಿಷ್ಠ ಸ್ಪಾಟ್ ಅಲ್ಲಿ ಇರಬೇಕು. ಅಂಡ್ ಅದ್ರ ಜೊತೆಗೆ ಸಿ ಸಿ ಕ್ಯಾಮ್ರಾಸ್ ಅಳವಡಿಸಬೇಕು. ಈಗ ನೀವು ಗಣೇಶಕ್ಕೋಸ್ಕರ ಚಂದ ವಸೂಲಿ ಮಾಡಿ ಎಷ್ಟು ಖರ್ಚು ಮಾಡಿ ನೀವು ಹಬ್ಬ ಮಾಡ್ತೀರಾ, ಅದರಲ್ಲಿ ಒಂದು ಐದು ಸಾವಿರದಿಂದ ಹತ್ತು ಸಾವಿರ ಖರ್ಚಾಗುತ್ತೆ ಈಚ್ ಕ್ಯಾಮ್ರಾ. ಒಂದೆರಡು ಕ್ಯಾಮ್ರಾಸ್ ಮೇನ್ ಗಣೇಶ ಹತ್ರ ಒಂದು, ಎಂಟ್ರಿ ಹತ್ರ ಒಂದು, ಆ ಥರ ಹಾಕೊಂಡ್ರೆ ನಿಮಗೆ ಒಂದು ಹತ್ ಐದು ಜನ ಮಾಡುವಂತ ಕೆಲಸ ಒಂದು ಕ್ಯಾಮ್ರಾ ಮಾಡುತ್ತೆ. ಸೊ ಕಂಟಿನ್ಯೂಸ್ ಆಗಿ ವಿಜುವಲ್ಸ್ ಬರ್ತಾ ಇರ್ತವೆ. ಕ್ಯಾಮ್ರಾ ಇದ್ರೆ ಬಹಳಷ್ಟು ಕಳ್ಳರು ಸಹ, ಈ ತಪ್ಪು ಮಾಡೋರು ಸಹ ಕ್ಯಾಮ್ರಾ ನೋಡಿ ಆ, ಭಯ ಬೀಳ್ತಾರೆ. ಸೊ ಹಾಗಿರೋದ್ರಿಂದ C C T V cameras ಅಳವಡಿಸ್ಕೋಬೇಕು. And ಪೆಂಡಾಲ್ ಒಳಗಡೆ ಒಂದು ಹ್ಯಾಂಡ್ ಹೆಲ್ಡ್ ಈ ಕೈಯಲ್ಲಿರುವಂತ ಫೈರ್ ಎಕ್ಸ್ಟಿಂಗ್ವಿಷರ್ ಒಂದು ಇಟ್ಕೋಬೇಕು. ಅದನ್ನು ಸಹ ಹಂಗೆ ಒಂದು ಎರಡು ಮೂರು ಸಾವಿರ ಆಗ್ಬೋದು each fire extinguisher, powder based ಇರುತ್ತೆ. ಸೊ ಎಷ್ಟು ಕಾಸ್ಟ್ ಎಷ್ಟಾಗುತ್ತೆ? ಅದೇ ಎಷ್ಟು ಕಾಸ್ಟ್ ಎಷ್ಟಾಗುತ್ತೆ, ಬೆಲೆ ಎಷ್ಟಿರುತ್ತೆ? ಅದೇ ಒಂದು ಎರಡು ಮೂರು ಸಾವಿರದಲ್ಲಿ ಒಂದು ಫೈರ್ ಎಕ್ಸ್ಟಿಂಗ್ವಿಷರ್ ಇರುತ್ತೆ. ಅದನ್ನು ಸಹ ಅವರು ಚೆಕ್ ಮಾಡ್ತಾರೆ ಫೈರ್ ಅವರು. ಸೊ ಹ್ಯಾಂಡ್ ಹೆಲ್ಡ್ ಕೈಯಿಂದ ಫೈರ್ ಆರಿಸುವಂತ ಉಪಕರಣ ನೀವು ಅಲ್ಲಿ ಇಟ್ಕೋಬೇಕು. ಯಾಕಂದ್ರೆ ಫೈರ್ ಏನಾದರೂ ಅನಾಹುತ ಅನ್ಫಾರ್ಚುನೇಟ್ಲಿ ಏನಾದರೂ ಆಗಿದ್ರೆ ಇಮಿಡಿಯೇಟ್ ಆಗಿ ನಿಮಗೆ ಫೈರ್ ಫೈರ್ ಇಂಜಿನ್ ಬರುವಷ್ಟು ಒಳಗಡೆ ನೀವು ನಿಮ್ಮ ಹಂತದಲ್ಲಿ ಕ್ರಮ ತಗೊಳ್ಳಬಹುದು. ಸೊ ಅದೊಂದು ಇಂಪಾರ್ಟೆಂಟ್ ಆಗಿ ನೋಡಬೇಕು. ಅಂಡ್ ಈಗ ಕೆಲವು ದೊಡ್ಡ ದೊಡ್ಡ ಮಂಟ ಮಂಟಪಗಳು ಇರ್ತವೆ, ಸೊ ಜಾಸ್ತಿ ಜನ ಬರುವಂತ ಇರುತ್ತವೆ. ಸೊ ಅಂತ ಜಾಗದಲ್ಲಿ ಎಸ್ಪೆಷಲಿ ಈ ಮಹಿಳೆಯರು ಮಕ್ಕಳು ಬರುವಂತ ಜಾಗದಲ್ಲಿ ದಯವಿಟ್ಟು ಮಹಿಳೆಯರಿಗೆ ಪುರುಷರಿಗೆ ಸಪರೇಟ್ ಕ್ಯೂಸ್ ಇಟ್ಕೊಳ್ಳಿ. ಯಾಕಂದ್ರೆ ಮಲ್ಲಿ ಮತ್ತೆ ಅಲ್ಲಿ ಜನರ ಮಧ್ಯದಲ್ಲಿ ಕಿತ್ತಾಟ ನೂಕಾಟ ಹಾಕೋದು, ಬೇರೆ ತರ ಅಲಿಗೇಷನ್ಸ್ ಬರೋದು, ಇದೆಲ್ಲ ಆಗಬಾರದು. ಸೊ ರೈಟ್, ಈಗ ಇದು ಬಿಟ್ಟರೆ ಬೇರೆ ಜನರಲ್ ಇನ್ಸ್ಟ್ರಕ್ಷನ್ಸ್ ಏನಂದ್ರೆ ಫ್ಲೆಕ್ಸೀಸ್, ಫ್ಲಾಗ್ಸ್, ಬಂಟಿಂಗ್ಸ್ ಏನೇ ಇರಲಿ ದಯವಿಟ್ಟು ಗಮನ ಹರಿಸಿ. ಯಾವುದೇ ಅಹಿತಕರದ ಇಲ್ಲೀಗಲ್ ಕಂಟೆಂಟ್ ಇರೋದು, ಪ್ರಚೋದನಕಾರಿ ಅಂತ ಕಂಟೆಂಟ್ ಯಾವುದೇ ಇರಬಾರದು. ಅಂಡ್ ಈಗ ಇರುವ ಸ್ಥಿತಿಯಲ್ಲಿ ಈಗ ಇರುವ ನಮ್ಮ ಇಂಟರ್ನ್ಯಾಷನಲ್ ರಿಲೇಷನ್ಸ್ ಅಲ್ಲಿ ಏನು ನಡೀತಾ ಇದೆ ಅದರ ಹಿನ್ನೆಲೆಯಲ್ಲಿ ಬೇರೆ ದೇಶದ ಫ್ಲಾಗ್ ಹಾರಿಸೋದು ಈ ಥರನೂ ಸಹ ಯಾವುದೇ ಆಗಲಿ ಆ ಥರ ಆಗಬಾರ್ದು. ಸೊ ದಯವಿಟ್ಟು ಅದನ್ನು ಎಲ್ಲ ಅದನ್ನು ಸಹ ತಲೆಯಲ್ಲಿ ಇಟ್ಕೊಳ್ಳಿ. ಅಂಡ್ ಎಲ್ಲಿ ಫ್ಲೆಕ್ಸಿ ಕಟ್ತಾ ಇದ್ದೀವಿ, ಎಲ್ಲಿ ಫ್ಲಾಗ್ ಹಾಕ್ತಾ ಇದೀವಿ ಅನ್ನೋದನ್ನು ನೋಡ್ಕೊಳ್ಳಿ. ಈಗ ಗವರ್ನಮೆಂಟ್ ಪ್ಲೇಸಸ್ನಲ್ಲಿ ನೀವು ಫ್ಲೆಕ್ಸ್ ಆಗಲಿ ಫ್ಲಾಗ್ ಆಗಲಿ ಕಟ್ಟಬೇಕು ಅಂದರೆ ಆ ಕನ್ಸರ್ನ್ ಆಫೀಸ್ ಪರ್ಮಿಷನ್ ತಗೋಬೇಕು. ಪ್ರೈವೇಟ್ ಜಾಗದಲ್ಲಿ ನೀವು ಕಟ್ತಾ ಇದ್ರಿ ಅಂದರೆ ಆ ಕನ್ಸರ್ನ್ ಲೋಕಲ್ ಆ ಮನೆ ಯಾರ್ದು, ಆ ಜಾಗ ಯಾರ್ದು, ಅವ್ರ ಪರ್ಮಿಷನ್ ತಗೋಬೇಕು. ಇದು ಬಿಟ್ಟು ಲೈಟ್ ಪೋಲ್ಸ್, ಎಲೆಕ್ಟ್ರಿಕ್ ಪೋಲ್ಸ್, ಏನಾದರೂ ಎಮರ್ಜೆನ್ಸಿ ಬೋರ್ಡ್ಸ್, ಸಿಗ್ನಲ್ಸ್ ಇಂಥ ಜಾಗಕ್ಕೆ ಯಾವುದೇ ಕಾರಣಕ್ಕೆ ನೀವು ಫ್ಲೆಕ್ಸಿ ಆಗಲಿ, ಬಂಟಿಂಗ್ಸ್ ಆಗಲಿ, ಫ್ಲಾಗ್ಸ್ ಆಗಲಿ ಕಟ್ಟಬಾರದು, ರೈಟ್? ಸೊ ದಯವಿಟ್ಟು ಅದನ್ನು ಸಹ ಗಮನ ಹರಿಸ್ಕೊಳ್ಳಿ. ಅಂಡ್ ಸೋಷಿಯಲ್ ಮೀಡಿಯಾ ಅದೇ ಸಹ ಇದೆ ಇವಾಗಿ. ಸೊ ಸೋಷಿಯಲ್ ಮೀಡಿಯಾ.
ನಿಮ್ಮ ಮಕ್ಕಳು ತುಂಬಾ ಸಣ್ಣ ಇದ್ದಾರಾ? ಏಜಿಗೆ ತಕ್ಕನಾಗೆ ತೂಕ ಜಾಸ್ತಿ ಇಲ್ವಾ? ಎರಡು ವರ್ಷದ ಮೇಲ್ಪಟ್ಟರು ಯಾರೇ ದಪ್ಪ ಆಗ್ತೀನಿ ಅಂದ್ರು ಹಂಡ್ರೆಡ್ ಪರ್ಸೆಂಟ್ ನೀವ್ ಇದನ್ನ ಬಳಸಿ. ದಪ್ಪ ಆಗೋದೊಂದೇ ಅಲ್ಲ, ನಿಮ್ಗೆ ಯಾವ್ದೇ ಸುಸ್ತಿರಲ್ಲ, ಇಪ್ಪತ್ನಾಲ್ಕು ಗಂಟೆ ಎನರ್ಜಿ ಇರುತ್ತೆ, ಜೊತೆಗೆ ತುಂಬಾ ಚೆನ್ನಾಗಿ ನಿದ್ದೆ ಬರುತ್ತೆ. ಇದನ್ನ ಪ್ರತಿದಿನ ಬಳಸಿ ನೀವು ಕೂಡ ದಪ್ಪ ಆಗಬಹುದು. ನಮ್ಮ ಜೀನಿ ವೆಯ್ಟ್ ಗೇನ್ ಬಳಸಿ. ಇದೇ ನಂಬರ್ಗೆ ನಿಮ್ಮ ಅಡ್ರೆಸ್ನ ಮೆಸೇಜ್ ಮಾಡಿ ಹೋಮ್ ಡೆಲಿವರಿ ಪಡೆಯಿರಿ. ತಡ ಯಾಕೆ ಮಾಡ್ತೀರಾ? ದಪ್ಪ ಆಗ್ಬೇಕು ತಾನೆ? ಹಂಡ್ರೆಡ್ ಪರ್ಸೆಂಟ್ ನಮ್ಮ ಜೀನಿ ಬಳಸಿ.